ಎಲ್ಲರಿಗೂ ನಮಸ್ಕಾರ. Parimala ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ಸುಳೇಭಾವಿ ಗ್ರಾಮದಲ್ಲಿ ಜನಿಸಿದ ಒಬ್ಬ ಬಾಲಕ ಭಾರತ ಕಂಡ ಅಚ್ಚರಿಯ ಸಂಗೀತಗಾರನಾಗಿ ಹೊರಹೊಮ್ಮುತ್ತಾನೆ. ಆ ಬಾಲಕ ಬೇರಾರೂ ಅಲ್ಲ, KumaraGandarva. ತನ್ನ ಆರನೆಯ ವಯಸ್ಸಿನಿಂದ ಹಾಡಲು ಪ್ರಾರಂಭಿಸಿದ ಈ ಬಾಲಕ ದಿನ ಕಳೆದಂತೆ ಈ ಭಾಗದ ಕಣ್ಮಣಿಯಾಗಿ ಬೆಳೆಯುತ್ತಾನೆ. ಜನ ಅವನ ಹಾಡು ಕೇಳಲು ಟಿಕೆಟು ಖರೀದಿಸಿ ಬರುವಷ್ಟರ ಮಟ್ಟಕ್ಕೆ ಬೆಳೆಯುತ್ತಾನೆ. ಇದೆಲ್ಲ ಆದದ್ದು ಹೇಗೆ ಎಂಬ ಕುತೂಹಲವನ್ನು ತಣಿಸಲಿದ್ದಾರೆ ಶ್ರೀ ಶಿರೀಷ್ ಜೋಶಿಯವರು. ಶಿರೀಷ್ ಜೋಶಿಯವರು ಹಿಂದೂಸ್ತಾನಿ ಸಂಗೀತದ ಬಗೆಗೆ ಅಧಿಕೃತವಾಗಿ ಬರೆಯಬಲ್ಲವರು. ಅವರು ಕುಮಾರ ಗಂಧರ್ವರ ಬಗೆಗೆ ಅಧ್ಯಯನವನ್ನು ಮಾಡಿ ಕುಮಾರ ಗಂಧರ್ವರ ಜೀವನ ಚರಿತ್ರೆ, ಕುಮಾರ ಸಂಗೀತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಕುಮಾರ ಗಂಧರ್ವರ ಜೀವನ, ಅವರ ಸಾಧನೆ, ವ್ಯಕ್ತಿತ್ವ, ಗಾಯನದ ವಿಶೇಷತೆಗಳನ್ನು ಅಧ್ಯಯನಪೂರ್ಣ ಬರಹದ ಮೂಲಕ ದಾಖಲಿಸಿದ್ದಾರೆ. ಹಾರಿ ಹೋಗುವ ಹಂಸ ಏಕಾಂಗಿ ಎಂಬ ನಾಟಕವನ್ನು ಕುಮಾರ ಗಂಧರ್ವರ ಕುರಿತಾಗಿ ಬರೆದಿದ್ದಾರೆ. ಅವರು ಕುಮಾರ ಗಂಧರ್ವರ ಜೀವನ ಮತ್ತು ಸಾಧನೆಯ ಪಯಣದಲ್ಲಿ ನಿಮ್ಮನ್ನು ಕರೆದೊಯ್ಯಲಿದ್ದಾರೆ. ಬನ್ನಿ, ಕುಮಾರ ಗಂಧರ್ವರ ಜೀವನದ ಅಪರೂಪದ ಘಟನೆಗಳನ್ನು ತಿಳಿಯೋಣ. ಅವರ ಸಂಗೀತ ಜೀವನದಲ್ಲಿ ನಾವೆಲ್ಲರೂ ಪಯಣಿಸೋಣ.
Parimala ಸಾಂಸ್ಕೃತಿಕ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ, ಸ್ವಾಗತ. ಕರ್ನಾಟಕದೊಳಗೆ ಹುಟ್ಟಿದ ಇಬ್ಬರು ಗಂಧರ್ವರೊಳಗೆ ಕುಮಾರ್ ಗಂಧರ್ವರು ಒಬ್ಬ ಕ್ರಾಂತಿಕಾರಿ ಗಾಯಕ ಮತ್ತು ಪ್ರಗತಿಶೀಲ ಗಾಯಕ ಅಂತ ಹೆಸರು ಮಾಡಿದವರು. ಅವರು ಸಂಗೀತದೊಳಗೆ ಅನೇಕ ಪ್ರಯೋಗಗಳನ್ನು ಮಾಡಿದ್ದನ್ನು ನಾವು ಕಂಡೀವಿ. ಅವು ಇವತ್ತಿಗೂ ನಮಗೆ ಕೇಳಲಿಕ್ಕೆ ಸಿಗ್ತಾವ ಅನ್ನೋದು ನಮ್ಮ ಭಾಗ್ಯ. ಇಂಥ ಕುಮಾರ ಗಂಧರ್ವರು ತಮ್ಮ ಇಡೀ ಜೀವನವನ್ನೇ ಒಂದು ಅದ್ಭುತವಾಗಿರ್ತಕ್ಕಂಥ swarayana ಅಂತ ಬಳಸ್ಕೊಂಡ್ರು, ಅಥವಾ ಆ ಸ್ವರಯಾನದ ಪಯಣವನ್ನು ಅವರು ತಮ್ಮ ಜೀವನದುದ್ದಕ್ಕೂ ಮಾಡಿದರು ಅನ್ನುವಂಥದ್ದು ಬಹಳ ಮಹತ್ವದ ಸಂಗತಿ ಆಗ್ತದೆ. ಅವರ ಜೀವನದ ಸ್ವರಯಾನವನ್ನು ತಿಳ್ಕೊಳ್ಳೋದೇ ಒಂದು ರೋಚಕವಾಗಿರ್ತಕ್ಕಂಥ ಅನುಭವ ಅನ್ನೋದು ನಾನು ಕಂಡುಕೊಂಡಿದ್ದೇನೆ. ಬರ್ರಿ, ನಮ್ಮ ಜೋಡಿ ನೀವು ಅವ್ರ ಜೀವನದೊಳಗೆ ಪ್ರಯಾಣ ಮಾಡಲಿಕ್ಕೆ ತಯಾರಾಗ್ರಿ. ಹತ್ತೊಂಬತ್ತು ನೂರ ಮೂವತ್ತೈದರೊಳಗೆ ಪ್ರಯಾಗದೊಳಗೆ ಒಂದು ಅಖಿಲ ಭಾರತ ಮಟ್ಟದ ಸಂಗೀತ ಸಮ್ಮೇಳನ ನಡೀತು. ಭಾರತದ ಅನೇಕ ಮಹಾನ್ ಮಹಾನ್ ಸಂಗೀತಗಾರರೆಲ್ಲ ಆ ಸಮ್ಮೇಳನದೊಳಗೆ ಹಾಡಿದರು ಮತ್ತು ಇನ್ನೂ ಹಾಡೋರಿದ್ದರು. ಅಂಥ ಒಂದು ದಿನ ಸಂಜೆ ಹೊತ್ತಿನಾಗ ಇಬ್ಬರು ಬಾಲಕರು ವೇದಿಕೆಯನ್ನು ಏರಿದರು. ಅಲ್ಲಿ ಕೂತಂಥ ಮಂದಿಗೆಲ್ಲ ಆಶ್ಚರ್ಯ ಆಯ್ತು. ಯಾರಪ್ಪ ಇವರಿಬ್ಬರು ಹುಡುಗರು ಅಂತ ವಿಚಾರ ಮಾಡಿದರು. ಒಬ್ಬ ಹಾಡನ್ನವ ಮತ್ತು ಇನ್ನೊಬ್ಬವ ತಬಲಾ ನುಡ್ಸವ. ಹಾಡನ್ನು ಹುಡುಗ ಕುಮಾರ್ ಗಂಧರ್ವ ಅಂಥೇಳಿ ಭಾಳ ಪ್ರಸಿದ್ಧ ಆಗಿದ್ದ. ಮತ್ತು ಅವನ ಜೋಡಿ ತಬಲಾ ಬಾರಿಸ್ಲಿಕ್ಕೆ ಬಂದಿರತಕ್ಕಂಥ ಹುಡುಗ ಬಾಲಕೃಷ್ಣ ಬೋಂದ್ರೆ, ಅವನು ಅದ ವಯಸ್ಸಿನವ. ಹಾಡನ್ನು ಹುಡುಗ ಮೈಕ್ ಮುಂದೆ ಕೂತು ತಾನು ತೊಟ್ಟಿರ್ತಕ್ಕಂಥ ಶೇರ್ವಾನಿ ಮತ್ತು ಟೋಪಿಗಳನ್ನು ಸರಿಪಡಿಸಿಕೊಂಡು ಹಾಡೋಕ್ಕಿಂತ ಮುಂಚೆ ಒಮ್ಮೆ ಖ್ಯಾಕರಿಸಿ, ಅಬ್ದುಲ್ ಕರೀಂ ಖಾನ್ ಸಾಹೇಬರು ಬೈಠಕ್ಕಿಗೆ ಕೂತಾಗ ಏನೆಲ್ಲ ಆ್ಯಕ್ಷನ್ ಮಾಡ್ತಿದ್ರು ಅವೆಲ್ಲ ಆ್ಯಕ್ಷನನ್ನು ಹುಬೇ ಹುಬ್ ಕಾಪಿ ಮಾಡಿ ಹಾಡಲಿಕ್ಕೆ ಶುರು ಮಾಡಿದ. ಇದನ್ನು ನೋಡಿದವರೆಲ್ಲ ಒಮ್ಮೆ ನಕ್ಕರು. ಏನಿವ ಇಷ್ಟು ಸಣ್ಣ ವಯಸ್ಸಿನಾಗ ಇಂಥ ಚೇಷ್ಟೆಗಳನ್ನು ಮಾಡ್ತಾನಲ್ಲ ಅನ್ನುವಂಥ ಒಂದು ಭಾವನೆ ಅವ್ರ ಮನುಷ್ಯನೊಳಗೆ ಇದ್ದಿರಬೇಕು. ಹಾಗಾಗಿ ಆ ಸಭೆಯೊಳಗಿದ್ದ ಬಹಳಷ್ಟು ಜನ ನಕ್ಕರು. ಆದರೆ ಯಾವಾಗ ಆ ಬಾಲಕ ಅಬ್ದುಲ್ ಕರೀಂ ಖಾನ್ ಸಾಹೇಬರು ಹಾಡಿದ ಉಗೀಚಕ ಕಾಂತ ಅನ್ನುವಂಥ ರಂಗಗೀತೆಯನ್ನು ಹಾಡಲಿಕ್ಕೆ ಶುರು ಮಾಡಿದ್ನೋ ಅಲ್ಲಿ ಸೇರಿರ್ತಕ್ಕಂಥ ಜನರೆಲ್ಲ ಮಂತ್ರಮುಗ್ಧರಾದರು. ಆ ಹುಡುಗ ಅವತ್ತು ಎಷ್ಟು ಚಂದ ಹಾಡಿದ ಅಂತಂದರೆ, ಅಲ್ಲಿ ನೆರೆದಿರ್ತಕ್ಕಂಥ ಸಭಿಕರೊಳಗಿದ್ದಂಥ ಉಸ್ತಾದ್ ಫಯಾಜ್ ಖಾನ್ ಅವರು, ಅರೆ ಬೇಟಾ ಮೈ ಜಾಗೀರ್ದಾರ್ ಹೋತಾ ತೋ ತುಜ್ ಪರ್ ಮೇರಾ ಜಾಗೀರ್ ಲುಟಾ ದೇತಾ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ, ಏ ಹುಡುಗ, ನಾ ಶ್ರೀಮಂತ ಆಗಿದ್ದರೆ ನನ್ನ ಶ್ರೀಮಂತಿಕೆ ಎಲ್ಲ ನಿನ್ನ ಮೇಲೆ ಸುರಿದು ಬಿಡ್ತಿದ್ದೆ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಆ ಹಾಡು ಎಷ್ಟೊಂದು ಪರಿಣಾಮಕಾರಿ ಆಗಿರ್ಬೇಕಲ್ಲ. ಅವ್ರ ಬಾಜುಕ್ಕೆ ಕೂತಿದ್ದ ಕುಂದನ್ಲಾಲ್ ಸೈಗಾಲ್ ಅವರಿಗೂ ಬಹಳ ಖುಷಿ ಆಯ್ತು. ನಿಮಗೆ ಗೊತ್ತದ, ಕುಂದನ್ಲಾಲ್ ಸೈಗಾಲ್ ಅವರು ಆ ಕಾಲದ ಬಹಳ ಜನಪ್ರಿಯ ಸಿನಿಮಾ ಹಿನ್ನೆಲೆ ಗಾಯಕರಾಗಿದ್ದರು. ಆದ್ರೆ ಅವರು ಸಂಗೀತದೊಳಗೆ ಸಾಕಷ್ಟು ಪರಿಣತಿಯನ್ನು ಪಡೆದವರಾಗಿದ್ದರು. ಹೀಗಾಗಿ ಈ ಕುಮಾರನ ಹಾಡು ಕೇಳಿದವ್ರನ್ನ ಅವ್ರು ಹೇಳಿದರು, ಎರಡು ತಿಂಗಳ ಮೇಲೆ ಕಲ್ಕತ್ತಾದೊಳಗೆ ಇನ್ನೊಂದು ಸಂಗೀತ ಸಮ್ಮೇಳನ ನಡೆಯುತ್ತದೆ ಅಖಿಲ ಭಾರತ ಮಟ್ಟದೊಳಗೆ, ಆ ಸಮ್ಮೇಳನದಾಗ ಬಂದು ನೀನು ಹಾಡಬೇಕು ಅಂತ. ಆದರೆ ಕನ್ನಡ ಒಂದು ಉಳಿದು ಬೇರೆ ಯಾವ ಭಾಷೆಗಳು ಗೊತ್ತಿರಲಾರ್ದಂಥ ಈ ಬಾಲಕ ಕುಮಾರ ಪಿಳಿ ಪಿಳಿ ಕಣ್ಣು ಬಿಟ್ಕೋತ ನಿಂತ. ಆದ್ರೆ ಅವರ ತಂದೆ ಹೇಳಿದರು, ಖಂಡಿತವಾಗಿ ನಾವು ಎರಡು ತಿಂಗಳ ಮೇಲೆ ಕಲ್ಕತ್ತಾಗ ಬಂದು ಹಾಡಂತೀವಿ ಅಂತ ಹೇಳಿ. ಇಂಥ ಅದ್ಭುತ ಪ್ರತಿಭಾವಂತ ಬಾಲಕ KumaraGandarva ಹುಟ್ಟಿದ್ದು ಬೆಳಗಾವಿಯ ಸಮೀಪ ಇರೋ ಸುಳೆಭಾವಿ ಅನ್ನುವಂಥ ಹಳ್ಳಿಯೊಳಗೆ. ಈ ಸುಳೆಭಾವಿ ಎಲ್ಲದ ಗೊತ್ತದೇನು? ಬೆಳಗಾವಿಯಿಂದ ರಾಯಚೂರಿಗೆ ಹೋಗೋ ದಾರಿ ಒಳಗೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಅಲ್ಲಿ ಮಾರಿಹಾಳ ಅಂತ ಒಂದು ಊರು ಬರ್ತದೆ. ಅಲ್ಲೇ ಸ್ವಲ್ಪ ನೀವು ಎಡಗಡೆಗೆ ಒಂದು ರಸ್ತಾ ಹೋಗ್ತದೆ. ಆ ರಸ್ತಾದ ಗುಂಟ ಹೋದರೆ ಒಂದು ಮೂರು ಕಿಲೋಮೀಟ್ರ್ ಮೇಲೆ ನಿಮಗೆ ಸುಳೆಭಾವಿ ಅನ್ನುವಂಥ ಊರು ಸಿಗ್ತದೆ. ಆ ಊರೊಳಗೆ ಇವತ್ತು ಒಂದು ಸಣ್ಣ ಹೋಟೆಲ್ ಅದ. ಆ ಹೋಟೆಲ್ ಇದ್ದ ಜಾಗನ ಮೊದಲು KumaraGandarva ಅವರ ಮನೆಯಾಗಿತ್ತು ಮತ್ತು ಅದೇ KumaraGandarva ಅವರು ಹುಟ್ಟಿದ ಸ್ಥಳ ಕೂಡ ಹೌದು. KumaraGandarva ಅವರು ಹುಟ್ಟಿದ್ದು ಏಪ್ರಿಲ್ ಎಂಟು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಂದು. ತಂದೆ ಸಿದ್ದರಾಮಯ್ಯ, ತಾಯಿ ಗುರುಸಿದ್ದವ್ವ. ಅವ್ರದ್ದು ತುಂಬಿದ ಸಂಸಾರ. ಅವರ ವೃತ್ತಿ ಯಾವುದಾಗಿತ್ತು ಅಂತಂದರೆ ಸರಾಫಿ ವೃತ್ತಿಯನ್ನು ಅವರು ಕೈಕೊಂಡಿದ್ದರು. ಆಗಿನ ಕಾಲದ ಅನೇಕ ವೀರಶೈವ ಜಂಗಮ ಮನೆತನದವರು ಈ ಸರಾಫಿ ವೃತ್ತಿಯನ್ನು ಅವಲಂಬಿಸಿದ್ರು. ಹಂಗೆ ಈ ಸಿದ್ದರಾಮಯ್ಯನವರು ಸರಾಫಿ ವೃತ್ತಿಯನ್ನು ಅವಲಂಬಿಸಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಸಿದ್ದರಾಮಯ್ಯನವ್ರದ್ದು ತುಂಬಿದ ಮನೆ, ಚೊಚ್ಚಲ ಮಗ ಶಿವರುದ್ರಯ್ಯ, ಅವರಾದ್ಮೇಲೆ ಹುಟ್ಟಿದವರು ಗಂಗಾಧರಯ್ಯ. ಮೂರನೆಯವರ ನಮ್ಮ ಕಥಾನಾಯಕ ಶಿವಪುತ್ರಯ್ಯ. ಇವ್ರ ನಂತರ ಶಂಕರಯ್ಯ, ಶಾಂತವೀರಯ್ಯ, ರಾಚಮ್ಮ ಅನ್ನುವಂಥ ಮಕ್ಕಳು ಆ ಸಿದ್ದರಾಮಯ್ಯ ಮತ್ತು ಗುರುಸಿದ್ದವ್ವ ದಂಪತಿಗಳಿಗೆ ಹುಟ್ಟಿದರು. ಹಿಂಗೆ ಸಂಸಾರದ ಬಳ್ಳಿ ಹಬ್ಬುತ್ತಾ ಸಾಗಿತ್ತು. ಇಷ್ಟು ವಿಶಾಲವಾಗಿರ್ತಕ್ಕಂಥ ಕುಟುಂಬವನ್ನು ಆ ಕಾಲದೊಳಗೆ ಬರೇ ಸರಾಫಿ ವೃತ್ತಿಯನ್ನು ನಂಬಿ ಬದುಕೋದು ಭಾಳ ಕಠಿಣ ಆಗಿತ್ತು. ಆದರೆ ಸಿದ್ದರಾಮಯ್ಯನವರು ಹೆಂಗೋ ಬಹಳ ಕಷ್ಟಪಟ್ಟು ತಮ್ಮ ಸಂಸಾರದ ರಥವನ್ನು ಎಳಿತಾ ಇದ್ರು. ಸಿದ್ದರಾಮಯ್ಯನವರು ಸಂಗೀತಗಾರರನ್ನ, ಅವರು ಗದಗಿನ ಪಂಚಾಕ್ಷರಿ ಗವಾಯಿಗಳವರಲ್ಲಿ ಸಂಗೀತದ ವಿದ್ಯಾಭ್ಯಾಸ ಮಾಡಿದರು ಅನ್ನುವಂಥ ಮಾಹಿತಿ ಸಿಗ್ತದೆ. ಅದರ ಜೊತೆಗೇನೆ ಆವಾಗಿನ ಕಾಲದೊಳಗೆ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬರು ಬೆಳಗಾವಿಯೊಳಗೆ ಸ್ವಲ್ಪ ದಿನ ವಾಸ ಮಾಡಿದರು. ಆ ಸಂದರ್ಭದೊಳಗೆ ಸಿದ್ದರಾಮಯ್ಯನವರು ಅವ್ರ ಕಡೆ ಹೋಗಿ ಸಂಗೀತ ಕಲಿತರು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತದೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಅಬ್ದುಲ್ ಕರೀಂ ಖಾನ್ ಸಾಹೇಬರ ಹಾಡು ಅಂತಂದರೆ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯವಾದಂಥದ್ದು. ತಮ್ಮ ಮಕ್ಕಳು ಅವರಂಗನ ಹಾಡಬೇಕು ಅನ್ನುವಂಥ ಕನಸು ಕಂಡವರು ಸಿದ್ದರಾಮಯ್ಯನವರು. ಹೀಗಾಗಿ ಅವರು ಅಬ್ದುಲ್ ಕರೀಂ ಖಾನ್ ಸಾಹೇಬ್ರ ಗತೆನ ಹಾಡಲಿ ಅನ್ನುವಂಥ ಉದ್ದೇಶದಿಂದ ತಮ್ಮ ಹಿರಿಯ ಮಗನನ್ನು ಸಂಗೀತಕ್ಕೆ ತಯಾರು ಮಾಡಿದರು. ಹಿರಿಯ ಮಗ ಶಿವರುದ್ರಯ್ಯ ಅಪ್ಪನ ಆಸೆಗಳಿಗೆ ಪೂರಕವಾಗಿ ಸಂಗೀತನ ಕಲೀಲಿಕ್ಕೆ ಪ್ರಾರಂಭ ಮಾಡಿದರು. ಇದೇ ಸಂದರ್ಭದೊಳಗೆ ಸುಳಭ್ಯಾವಿಯೊಳಗೆ ಅನುಗೋಳ ಅನ್ನುವಂಥ ಒಂದು ಮನೆತನ ಇತ್ತು. ಈ ಅನುಗೋಳ ಮನೆತನದ ಮಲ್ಲೇಶಪ್ಪ ಇಡೀ ಊರಾಗನ ಶ್ರೀಮಂತ ವ್ಯಕ್ತಿ ಅಂತ ಹೆಸರು ಮಾಡಿದವರು. ಅವ್ರ ಮನೆಯೊಳಗೆ ಒಂದು ಗ್ರಾಮೋಫೋನ್ ಇತ್ತು. ಆ ಗ್ರಾಮೋಫೋನ್ದೊಳಗೆ ಅವರು ಆಗಾಗ ಅಬ್ದುಲ್ ಕರೀಂ ಖಾನ್ ಸಾಹೇಬರ ಹಾಡಿದಂಥ ಗಾನತಟ್ಟೆಗಳನ್ನು ಹಾಕಿ ಕೇಳಿಸ್ತಿದ್ರು. ಸಂಗೀತದ ಮೇಲೆ ಅಪಾರ ಆಸಕ್ತಿ ಇದ್ದಂಥ ಸಿದ್ದರಾಮಯ್ಯನವರ ಮಕ್ಕಳು ಅಲ್ಲಿ ಹೋಗಿ ಆ ಹಾಡುಗಳನ್ನು ಕೇಳ್ತಾ ಕೂಡ್ತಾಯಿದ್ರು. ಹಂಗೆ ನಮ್ಮ ಕಥಾನಾಯಕ ಶಿವಪುತ್ರಯ್ಯನು ಅಲ್ಲಿ ಹೋಗಿ ಗ್ರಾಮೋಫೋನ್ದ ಹಾಡುಗಳನ್ನು ಕೇಳ್ಕೋತ ಕೂಡ್ತಿದ್ದ. ಈ ಗ್ರಾಮೋಫೋನದ್ದು ಒಂದು ಇತಿಹಾಸನ ಅದ.
ಅದು ಭಾರತಕ್ಕೆ ಬಂದದ್ದು ಹತ್ತೊಂಬತ್ತು ನೂರ ಎರಡರಾಗ ಅನ್ನುವಂಥ ಮಾಹಿತಿ ಅದ. ಈ ಗ್ರಾಮೋಫೋನ್ ಹುಟ್ಟಿದ್ದು ಅಮೇರಿಕಾದೊಳಗೆ. ಥಾಮಸ್ ಎಡಿಸನ್ ಆರು ಡಿಸೆಂಬರ್ ಹದಿನೆಂಟುನೂರ ಎಪ್ಪತ್ತೇಳರೊಳಗೆ ಈ ಗ್ರಾಮೋಫೋನಿನ ಪೇಟೆಂಟನ್ನು ರೆಕಾರ್ಡ್ ಮಾಡಿಸ್ತಾನೆ. ಅದಾದಮೇಲೆ ಮೊದಲನೇ ಸಲ ಅದನ್ನು ಇಪ್ಪತ್ತೆರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಸಾರ್ವಜನಿಕವಾಗಿ ಪ್ರಯೋಗ ಮಾಡ್ತಾನೆ. ಅದು ಬಹಳ ಯಶಸ್ವಿ ಆಯಿತು ಮತ್ತು ಜನಪ್ರಿಯನೂ ಆಯಿತು. ಆಮೇಲೆ ಕಾಲಾಂತರದೊಳಗೆ ಅವನು ಕಂಡು ಹಿಡಿದಂಥ ಗ್ರಾಮೋಫೋನ್ದೊಳಗೆ ಅನೇಕ ಸುಧಾರಣೆಗಳು ಆಗ್ತಾ ಆಗ್ತಾ ಬಂದು ಹತ್ತೊಂಬತ್ತು ನೂರ ಏಳರೊಳಗೆ ಹೀಸ್ ಮಾಸ್ಟರ್ ವಾಯ್ಸ್ ಕಂಪ್ನಿ ಮೊಟ್ಟ ಮೊದಲನೇ ಸಲ ಭಾರತದೊಳಗೆ ತನ್ನ ಶಾಖೆಯನ್ನು ಪ್ರಾರಂಭ ಮಾಡಿತು. ಅದಕ್ಕಿಂತ ಮುಂಚೆ ಹತ್ತೊಂಬತ್ತು ನೂರ ಎರಡರೊಳಗನೆ ಒಂದು ಕಂಪ್ನಿ ಭಾರತಕ್ಕೆ ಬಂದು ಗ್ರಾಮೋಫೋನನ್ನು ಕಲ್ಕತ್ತಾ ಭಾಗದೊಳಗೆ ಪರಿಚಯಿಸಿತ್ತು ಅನ್ನುವಂಥ ಇತಿಹಾಸ ನಮಗೆ ಸಿಗ್ತದೆ. ಆವಾಗಿನ ಕಾಲದೊಳಗೆ ಗ್ರಾಮೋಫೋನ್ದೊಳಗೆ ಹಾಡಿದಂಥ ಕಲಾವಿದರ ದಂಡನೆ ಇತ್ತು. ಅವರೊಳಗೆ ಬಹಳ ಪ್ರಮುಖವಾಗಿ ನಮಗೆ ಕೇಳಿ ಬರ್ತಕ್ಕಂಥ ಹೆಸರು ಗೋಹರ್ ಜಾನ್ ಕಲ್ಕತ್ತೆವಾಲಿ. ಈ ಗೋಹರ್ ಜಾನ್ ಕಲ್ಕತ್ತೆವಾಲಿ ಬಹಳಷ್ಟು ವರ್ಷಗಳ ಕಾಲ ಮೈಸೂರು ಸಂಸ್ಥಾನದೊಳಗೆ, ಮೈಸೂರು ಮಹಾರಾಜರ ಆಶ್ರಯದೊಳಗೆ ಇದ್ದಂಥ ಆಕಿ. ಇವತ್ತಿಗೂ ಆಕಿ ಸಮಾಧಿ ಮೈಸೂರೊಳಗನ ಅದ. ಈ ಗೋಹರ್ ಜಾನ್ ಕಲ್ಕತ್ತೆವಾಲಿ ಆವಾಗಿನ ಕಾಲಕ್ಕೆ ಆರುನೂರಕ್ಕೂ ಹೆಚ್ಚು ಗ್ರಾಮೋಫೋನ್ಗಳಿಗಾಗಿ ಹಾಡಿದ್ದಳು ಅನ್ನುವಂಥ ಒಂದು ದಾಖಲೆ ಅದ. ಆಕೆಯಷ್ಟು ಗ್ರಾಮೋಫೋನ್ಗೆ ಹಾಡಿದಂಥ ಗಾಯಕಿ ಬೇರೆ ಯಾರೂ ಇರಲಿಕ್ಕಿಲ್ಲ. ಯಾವಾಗ ಭಾರತದೊಳಗೆ ಎಚ್ ಎಮ್ ವಿ ಕಂಪ್ನಿ ತನ್ನ ವ್ಯಾಪಾರವನ್ನು ಪ್ರಾರಂಭ ಮಾಡಿತು, ಆವಾಗ ಅದು ಈ ಭಾಗದೊಳಗೆ ಬಹಳ ಜನಪ್ರಿಯರಾಗಿರ್ತಕ್ಕಂಥ ಗಾಯಕರ ಹಾಡುಗಳನ್ನು ರೆಕಾರ್ಡಿಂಗ್ ಮಾಡಿಕೊಂಡು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಿಕ್ಕೆ ಶುರು ಆಯಿತು ಶುರು ಮಾಡಿತು. ಅಂಥ ಗಾಯಕರೊಳಗೆ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬರು ಒಬ್ಬರಾಗಿದ್ದರು. ಅವರು ಹಾಡಿದಂಥ ಹಾಡುಗಳು ಇಡೀ ಭಾರತದಾದ್ಯಂತ ಸಾಕಷ್ಟು ಜನಪ್ರಿಯ ಆಗಿದ್ದು, ಹೀಗಾಗಿ ಅಬ್ದುಲ್ ಕರೀಂ ಖಾನ್ ಸಾಹೇಬರ ರೆಕಾರ್ಡ್ಗಳನ್ನು ಕೇಳೋದು ಅಂತಂದರೆ ಆಗಿನ ಕಾಲದೊಳಗೆ ಶ್ರೀಮಂತ ಸಮಾಜದೊಳಗೆ ಒಂದು ಪ್ರತಿಷ್ಠಿತ ವಿಷಯ ಆಗಿತ್ತು. ಸುಳೆಬಾವಿಯೊಳಗಿನ ಶ್ರೀಮಂತರಾದಂಥ ಮಲ್ಲೇಶಪ್ಪ ಅಣ್ಗೋ ಅನ್ಗೋಳವರು ಇದಕ್ಕೆ ಹೊರತಾಗಿರಲಿಲ್ಲ. ಅವರು ಕೂಡ ಒಂದು ಗ್ರಾಮೋಫೋನ್ ಸೆಟ್ಟನ್ನು ಖರೀದಿ ಮಾಡ್ಕೊಂಬಂದರು ಮತ್ತು ಮನೆಯೊಳಗೆ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬರ ಹಾಡುಗಳನ್ನು ಹಾಕಿ ಕೇಳ್ಕೋತ ಕೂಡ್ತಿದ್ರು. ಇದರಿಂದಾಗಿ ಬಾಲಕ ಶಿವಪುತ್ರ ಮತ್ತು ಅವನ ಸಹೋದರರ ಮೇಲೆ ಅಬ್ದುಲ್ ಕರೀಂ ಖಾನ್ ಸಾಹೇಬರ ಹಾಡಿನ ಪ್ರಭಾವ ಬಹಳ ದಟ್ಟವಾಗಿ ಬೀರಿತು.
ಯಾವಾಗ ಮನೆಯೊಳಗೆ ಶಿವಪುತ್ರ ಹಾಡಲಿಕ್ಕೆ ಪ್ರಾರಂಭ ಮಾಡಿದ್ನೋ ಆವಾಗ ಸಿದ್ದರಾಮಯ್ಯನವರ ಮನೆಯ ವಾತಾವರಣನ ಬದಲಾತು. ಅದನ್ನು ನೆನಪಿಸ್ಕೊಂಡು ಅವ್ರ ಅಣ್ಣ ಹೇಳ್ತಾರೆ, ಕುಮಾರ ಹಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಹಾಡುಗಳೆಲ್ಲ ಬಂದದು ಅಂತ. ಸ್ವತಃ ಕುಮಾರ ಗಂಧರ್ವರು ತಮ್ಮ ಬಾಲ್ಯದ ದಿನಗಳನ್ನು ನೆನಪಿಸ್ಕೊಂಡು ಹೇಳ್ತಾರೆ, ನಾನು ಮೊದಲು ಹಾಡತ್ತಿರಲಿಲ್ಲ, ಅಪ್ಪ ಮತ್ತು ಅಣ್ಣ ಮನೆಯೊಳಗೆ ಹಾಡ್ತಿದ್ರು, ಅವರ ಹಾಡುಗಳನ್ನು ಕೇಳೋದು ಮಾತ್ರ ನನ್ನ ಕೆಲಸ ಆಗಿತ್ತು. ಮತ್ತು ನಾನು ಬಹಳ ತನ್ಮಯತೆಯಿಂದ ಆ ಹಾಡುಗಳನ್ನು ಕೇಳ್ತಿದ್ದೆ. ಆದರೆ ಅವರು ಇಲ್ದಾಗ ಅವ್ರು ಹಾಡಿದ್ದನ್ನು ನಕಲು ಮಾಡ್ತಿದ್ದೆ ಅಂತ ಹೇಳ್ತಾರೆ ಅವರು. ನಾನು ಹಾಡೋದನ್ನು ಅಕಸ್ಮಾತ್ ನನ್ನ ತಂದೆ ಒಮ್ಮೆ ಕೇಳಿಬಿಟ್ರು. ನಾನು ಹಾಡತೊಡಗಿದ ಮೇಲೆ ಮನೆಯೊಳಗೆ ಉಳಿದವರೆಲ್ಲ ಹಾಡೋದನ್ನು ನಿಲ್ಲಿಸ್ಬಿಟ್ರು ಅಂತ. ಬಾಲಕ ಶಿವಪುತ್ರ ಹಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಇಡೀ ಮನೆ ಮಂದೆಲ್ಲ ಹಾಡೋದನ್ನು ನಿಲ್ಲಿಸಿದ್ರು ಅಂತಂದ್ರೆ ಅವರ ಹಾಡಿನ ಪರಿಣಾಮ ಎಷ್ಟು ಗಾಢವಾಗಿ ಆಗಿರಬೇಕು ಅನ್ನೋದನ್ನು ನೀವು ಊಹಿಸ್ಕೊಳ್ತೀರಿ ಅಂಥೇಳಿ ನಾನು ನಂಬೇನೆ. ಭಾರತದ ಸುಪ್ರಸಿದ್ಧ ಗಾಯಕರ ಹಾಡುಗಳನ್ನೆಲ್ಲ ಬಾಲಕ ಶಿವಪುತ್ರ ನಕಲು ಮಾಡ್ತಿದ್ದ. ಆ ಕಾಲದ ಪ್ರಸಿದ್ಧ ಗಾಯಕರಾಗಿರ್ತಕ್ಕಂಥ ಉಸ್ತಾದ್ ಅಬ್ದುಲ್ ಕರೀಂ ಖಾನ್ ಸಾಹೇಬರು, ಸವಾಯಿ ಗಂಧರ್ವರು, ಹಿಂಗೆ ಅನೇಕ ಜನ ಯಾರ್ಯಾರ ಗ್ರಾಮೋಫೋನ್ ರೆಕಾರ್ಡಿಂಗ್ ಲಭ್ಯ ಆಗ್ತಿದ್ದವಲ್ಲ ಅವರೆಲ್ಲರ ಹಾಡುಗಳನ್ನು KumaraGandarva ಅದ್ಭುತವಾಗಿ ನಕಲು ಮಾಡ್ತಿದ್ದ. ಮತ್ತು ಇದೇ ಒರಿಜಿನಲ್ ಹಾಡೇನೋ ಅನ್ನೋ ಹಂಗೆ ಅವ ಹಾಡ್ತಿದ್ದ. ಆಗಲೇ ಹೇಳಿದ್ನಲ್ಲ, ಪ್ರಯಾಗರಾಜ ಸಂಗೀತ ಸಮ್ಮೇಳನದೊಳಗೆ KumaraGandarva ಹಾಡಿದ್ದು ಅಬ್ದುಲ್ ಕರೀಂ ಖಾನ್ ಸಾಹೇಬರು ಹಾಡಿದಂಥ ಉಗಿ ಚಕ್ಕ ಕಾಂತ, ಅದು ಕೂಡ ಎಷ್ಟು ಪರಿಣಾಮಕಾರಿಯಾಗಿತ್ತಂದರೆ ಅಲ್ಲಿ ಕು ಕುಳಿತಂಥ ಜನ ಇದೇ ಖರೆ ಖರೆ ಒರಿಜಿನಲ್ ಹಾಡೇನೋ ಅನ್ನುವಂಥ ಭ್ರಾಂತಿ ಅವರೊಳಗೆ ಉಂಟು ಮಾಡುವಷ್ಟು ಪರಿಣಾಮಕಾರಿಯಾಗಿ ಅವತ್ತ KumaraGandarva ಹಾಡಿದ್ದ. ಆವಾಗಿನ ಕಾಲದೊಳಗೆ ಜನರಿಗೆ ಮನರಂಜನೆಯ ಸಾಧನವಾಗಿ ಎರಡು ಮಾಧ್ಯಮಗಳಿದ್ದು, ಒಂದು ಸಂಗೀತ ಮತ್ತು ಇನ್ನೊಂದು ನಾಟಕ. ಜನರಿಗೆ ಸುಲಭವಾಗಿ ಸಂಗೀತ ಕೇಳಲಿಕ್ಕೆ ಸಿಗ್ತಿದ್ದಿಲ್ಲ. ಯಾಕಂದ್ರೆ ಆ ಕಾಲದ ಗಾಯಕರೆಲ್ಲ ಜಮೀನ್ದಾರರ ಮನೆಯೊಳಗೆ ಇಲ್ಲ ಸಂಸ್ಥಾನಿಕರ ಮನೆಯೊಳಗೆ ಮಾತ್ರ ಹಾಡ್ತಿದ್ರು. ಅದು ಬಿಟ್ಟರೆ ಅವರಿಗೆ ನಾಟಕಗಳಲ್ಲಿ ಸಂಗೀತ ಕೇಳಲಿಕ್ಕೆ ಸಿಗ್ತಿತ್ತು. ಹೀಗಾಗಿ ಆವಾಗಿನ ಕಾಲದ ನಾಟಕಗಳು ಕೂಡ ಬಹಳಷ್ಟು ಸಂಗೀತಮಯವಾಗಿ ಇರ್ತಿದ್ವು ಅನ್ನುವಂಥ ಇತಿಹಾಸವನ್ನು ನಾವು ಕಾಣ್ತೀವಿ.
ಆವಾಗಿನ ಕಾಲದೊಳಗೆ ಸುಪ್ರಸಿದ್ಧ ಗಾಯಕರ ಹಾಡುಗಳನ್ನು ಬಾಲಕ ಶಿವಪುತ್ರ ಹೂಬೇ ಹೂಬ್ ಹಾಡ್ತಿದ್ದರಿಂದ ಅದನ್ನು ಕೇಳೋರಿಗೆ ಅವರ ಮೂಲ ಗಾಯನವನ್ನೇ ಕೇಳಿದಂಥ ಒಂದು ಅನುಭೂತಿ ಆಗ್ತಿತ್ತು. ಹೀಗಾಗಿ ಬಾಲಕ ಶಿವಪುತ್ರನ ಹಾಡಿಗೆ ಬೇಡಿಕೆ ಹೆಚ್ಚಾಗ್ತೊಡಗಿತು. ಆಗಾಗ ಆಗಾಗ ಮಹತ್ವದ ಪ್ರಸಂಗಗಳಲ್ಲಿ ಬಾಲಕ ಶಿವಪುತ್ರನ ಕಾರ್ಯಕ್ರಮಗಳು ಆಗಲಿಕ್ಕೆ ಶುರು ಆಯಿತು. ನಿಧಾನವಾಗಿ ಅವನ ಪ್ರಸಿದ್ಧಿಗೆ ಬರಲಿಕ್ಕೆ ಪ್ರಾರಂಭ ಮಾಡಿದ. ಕಾಲಕ್ರಮೇಣ ಕಾರ್ಯಕ್ರಮಗಳಿಗೆ ಒಂದಿಷ್ಟು ರೊಕ್ಕನೂ ಬರಲಿಕ್ಕೆ ಶುರು ಆಯಿತು. ಇದರಿಂದಾಗಿ ಅವರ ತಂದೆ ಸಿದ್ದರಾಮಯ್ಯನವರಿಗೆ ಅನುಕೂಲನೇ ಆಯ್ತು. ಎಷ್ಟು ಅನುಕೂಲ ಆಯ್ತು ಅಂದರೆ, ಒಂದು ಕಡೆ ಬರೀತಾರೆ, ಬಾಲಕ ಶಿವಪುತ್ರ ಇಡೀ ಮನೆತನವನ್ನು ನಡೆಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೇವಲ ತನ್ನ ಬೈಠಕಗಳಿಂದ ಮತ್ತು ಜಲ್ಸಾಗಳಿಂದ ಮನೆಯ ಆದಾಯದ ಮೂಲ ಆಗಿದ್ದ ಅನ್ನುವಂಥ ಮಾತನ್ನು ಅವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥ ಅನೇಕ ಜನರು ಈ ವಿಷಯವನ್ನು ದಾಖಲಿಸ್ತಾರೆ. ಇಂಥ ಶಿವಪುತ್ರಯ್ಯ KumaraGandarva ಆಗಿದ್ದು ಹೆಂಗೆ ಅನ್ನುವಂಥದ್ದು ಒಂದು ಭಾಳ ರೋಚಕವಾಗಿರ್ತಕ್ಕಂಥ ಘಟನೆ. ಆ ಘಟನೆಯನ್ನು ಹೇಳ್ತೀನಿ ಮುಂದಿನ ಸಂಚಿಕೆಯೊಳಗೆ. ಅಲ್ಲಿ ತನಕ ಕಾಯ್ತಿರಲ್ಲ.